ತುಂಬಾ ಚೆನ್ನಾಗಿ ನಡೆಸ್ಕೊಂಡೋಗ ರಘುಪತಿ ಸರ್ ಅವರೇ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಆತ್ಮೀಯ ಹಿರಿಯ ಅಧಿಕಾರಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಗಂಗರಾಮಯ್ಯ ಸರ್ ಅವರೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಮಕ್ಕಳೇ ಬಹುಶಃ ನಮ್ಮ ರಹೀಮ್ ಸರ್ ಅವರು ತುಂಬಾ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ವಿಶ್ಲೇಷಣೆ ಮಾಡಿ ಒಂದು ಐದು ನಿಮಿಷದಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡಿದ್ದಾರೆ ನಿಜಕ್ಕೂ ಅದು ವಾಸ್ತವ್ಯತೆಯಿಂದ ಅಂಶ ಜೊತೆಗೆ ನಮ್ಮ ಒಂದು ಇಲಾಖೆ ಬಹುಶಃ ಹೋಬಳಿ ನಮ್ಮ ಮುಳಬಾಗಲು ಕಸಬಾ ಬಿಟ್ರೆ ಇತರೆ ಹೋಬಳಿಗಳಲ್ಲಿ ಮಕ್ಕಳು ಆಟ ಆಡ್ಲಿಕ್ಕೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣ ಅಂತಕ್ಕಂಥದ್ದು ಕ್ರೀಡಾಂಗಣದ ಕೊರತೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ ನನ್ನ ಒಂದು ಸಾಮಾನ್ಯವಾಗಿ ಎಲ್ಲ ಗ್ರಾಮೀಣ ಪ್ರತಿಭೆಗಳಿಗೆ ಎಟಕುವಂತಹ ಒಂದು ಕ್ರೀಡಾ ಅಂಗಣವನ್ನ ತಾವು ತಮ್ಮ ಅವಧಿಯಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದೆ ಅಲ್ಲಿ ಖಂಡಿತ ಮಕ್ಕಳಿಗೆ ಮತ್ತಷ್ಟು ಪ್ರತಿಭೆಯ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ಜೊತೆಗೂಡಿ ಬರೀ ಒಂದು ಕ್ರೀಡಾಂಗ ಕ್ರೀಡೆಗಳ ಮಾತ್ರ ಅಲ್ಲ ದಸರಾ ಕ್ರೀಡೆಗಳು ಬರ್ತವೆ ರಾಜ್ಯ ಮತ್ತು ಜಿಲ್ಲಾ ಹಂತದ ಕ್ರೀಡೆಗಳು ಬರ್ತವೆ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಕ್ರೀಡೆಗಳು ಬರ್ತವೆ ಅದೆಲ್ಲ ನಮ್ಮ ತಾಲೂಕಿನ ಜನ ತಾಲೂಕಿನ ಒಂದು ಕ್ರೀಡಾಪಟುಗಳಿಗೆ ಪ್ರತಿಭೆಗಳಿಗೆ ಒಂದು ಅವಕಾಶ ಮಾಡ್ಬೇಕಂತಂದ್ರೆ ಬಹುಶಃ ಈ ಹಿಂದಿನ ಶಾಸಕರು ನಮ್ಮ ಒಂದು ತಾಲೂಕಿನಲ್ಲೇನೆ ಒಂದು ತಾಲೂಕು ಕ್ರೀಡಾಂಗಣ ಅಂತಕ್ಕಂಥದ್ದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕ್ರೀಡಾಂಗಣ ಪ್ರಾರಂಭ ಮಾಡಬೇಕು ಅಂತಕ್ಕಂಥದನ್ನ ಪ್ರಸ್ತಾವನೆ ಹಲವಾರು ಸಭೆಗಳಲ್ಲಿ ಹಾಡಿದ್ರು ಸೊ ತಾವು ಅದನ್ನ ಖಂಡಿತ ನೆರವೇರಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ರಿಗೂ ಸೋಲು ಗೆಲುವು ಅಂತಕ್ಕಂಥದನ್ನು ಸಮಾನವಾಗಿ ಸ್ವೀಕಾರ ಮಾಡಿ ತೀರ್ಪುಗಾರರು ತಮ್ಮ ನ್ಯಾಯತವಾಗಿರ್ತಕ್ಕಂಥ ತೀರ್ಪವನ್ನ ಪ್ರದರ್ಶಿಸಿ ಅಂತಕ್ಕಂಥ ಮಾತನ್ನು ಹೇಳಿ ಎಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ನಮಸ್ತಾನಿ ನಮಸ್ಕಾರ